ಈಗ ನಮ್ಮ ಮಕ್ಕಳು ಏನಾದರೂ ಹೊರಗಡೆ ಹೋಗಿ ತಿನ್ನುವ, ಏನಾದರೂ ಒಂದು ಸ್ಪೆಷಲ್ ತಿನ್ನುವ, ಒಳ್ಳೆ ಹೋಟೆಲ್ಗೆ ಹೋಗುವ ಅಂತೆಲ್ಲ ಆಸೆ ವ್ಯಕ್ತಪಡಿಸು. ಅದಕ್ಕೆ ದಹಿ ಚಟ್ನಿ ಲಾಸ್ಟ್ ಟೈಮ್ ನಾನೊಂದು ರೆಸಿಪಿ ಮಾಡಿದೆ ಅಲ್ಲ, ಸೊ ಅದನ್ನೇ ಮಾಡ್ತಾ ಇದ್ದೇನೆ. ಈ ದಹಿ ಚಟ್ನಿಗೆ ನಾನು ಬಳಸಿದಂತಹ ಸಾಮಗ್ರಿ ಯಾವುದು ಗೊತ್ತು? ತಿಮರೆ. ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಆಗ ಉಂಟಲ್ಲ ಅದರದ್ದು ನಮಗೆ ಹಸಿ ಬಾಸ್ಮತಿ ರೈಸನ್ನು ಒಂದು 10 ನಿಮಿಷಗಳ ಕಾಲ ಸೋಕ್ ಮಾಡಿ 10 ನಿಮಿಷಗಳ ಕಾಲ ಭಾರ ಭಾರ ಆಗಿ ನಮಗೆ ಒಂಥರ ಬೇಸರ ಆಗ್ತದೆ, ಶೇ ಯಾಕೆ ತಿಂದೆವಪ್ಪ ಅಂತ ಆಗ್ತದೆ. ಸೊ ಮನೆಯಲ್ಲೇ ನಾವು ಈ ಥರ ಮಾಡಿ ತಿನ್ನುವಾಗ ಉಂಟ ನಮಗೆ ಆ ಥರದ ಎಂಥ ಫೀಲ್ ಕೂಡ ಆಗೋದಿಲ್ಲ.
ಮಕ್ಕಳಿಗೆ ಒಂದು ಚಂದದ ಕತೆ ಹೇಳುವ ಅಂತ ಇದ್ದೇನೆ. ಹಾಗೆ ರಾಮದೇವರು ಹೇಗೆ ಹುಟ್ಟಿದ್ರು, ರಾಮಾದಿ ದೇವತೆಗಳೆಲ್ಲ ಬ್ರಹ್ಮನನ್ನು ಮುಂದಿಟ್ಟುಕೊಂಡು ಮಹಾವಿಷ್ಣುವಿನ ಬಳಿಗೆ ಹೋಗಿ ತಮ್ಮ ಕಷ್ಟವನ್ನು ಹೇಳಿಕೊಳ್ತಾರೆ. ಅಪ್ಪ ರಾಮ್ ರಾಮ್ ಚಾಮಿ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ನೀವೆಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಕೂಡ ಕ್ಷೇಮ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವಲ್ಲ.
ಇವತ್ತಿನ ವಿಡಿಯೋದ ವಿಶೇಷ ಎಂತ ಗೊತ್ತುಂಟಾ? ಈಗ ನಮ್ಮ ಮಕ್ಕಳು ಏನಾದರೂ ಹೊರಗಡೆ ಹೋಗಿ ತಿನ್ನುವ, ಏನಾದರೂ ಒಂದು ಸ್ಪೆಷಲ್ ತಿನ್ನುವ, ಒಳ್ಳೆ ಹೋಟೆಲ್ಗೆ ಹೋಗುವ ಅಂತೆಲ್ಲ ಆಸೆ ವ್ಯಕ್ತಪಡಿಸುವಾಗ ಅವರ ಆಸೆಯನ್ನು ನಾವು ಮನೆಯಲ್ಲಿಯೇ ಈಡೇರಿಸಿದರೆ ಉಂಟಲ್ಲ, ಅವರ ಹೆಲ್ತ್ ಸಹ ಉಳೀತದೆ, ನಮ್ಮ ಕಿಸೆಯಲ್ಲಿರುವಂತಹ ಹಣ ಸಹ ಉಳೀತದೆ. ಹಾಗಾಗಿ ಆ ರೀತಿಯಾಗಿ ನಾನೊಂದು ಕಾನ್ಸೆಪ್ಟ್ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಸಹ ನೀವು ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ತಿಂಡಿಯನ್ನು ಮನೆಯಲ್ಲಿಯೇ ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಮಾಡಬಹುದು ಅಂತ ಹೇಳಿ ನಾನು ತೋರಿಸಿಕೊಡ್ತಾ ಇದ್ದೇನೆ. ಹಾಗೆ ಇವತ್ತು ಬೆಳಗಿನ breakfast ಇಗೆ ನಾನು tomato rice ಮತ್ತು ಅದಕ್ಕೆ ದಹಿ ಚಟ್ನಿ, ಲಾಸ್ಟ್ ಟೈಮ್ ನಾನೊಂದು ರೆಸಿಪಿ ಮಾಡಿದೆ ಅಲ್ಲ, ಸೊ ಅದನ್ನೇ ಮಾಡ್ತಾ ಇದ್ದೇನೆ. ಈ ದಹಿ ಚಟ್ನಿಗೆ ನಾನು ಬಳಸಿದಂತಹ ಸಾಮಗ್ರಿ ಯಾವುದು ಗೊತ್ತು? ತಿಮರೆ. ಸಾಮಾನ್ಯವಾಗಿ ನಾವು ಹೋಟೆಲಿಗೆ ಹೋಗುವಾಗ ನೋಡಿರಬಹುದು, ಈ ಪನ್ನೀರ್ ಟಿಕ್ಕ ಅಥವಾ ಎಂಥದೋ ಒಂದು ಟಿಕ್ಕಗಳನ್ನೆಲ್ಲ ತಿನ್ನುವಾಗ ಅದರ ಜೊತೆಗೆ ಒಂದು ಗ್ರೀನ್ ಕಲರ್ನ ಚಟ್ನಿ ಕೊಟ್ಟಿರ್ತಾರೆ. ಸೊ ಅದು ನಮಗೆ ತುಂಬ ಖುಷಿ ಆಗ್ತದೆ ಕಲರ್ ನೋಡುವಾಗ ಅಲ್ವ, ಅದರಿಂದ ನಾವು ಇಂಪ್ರೆಸ್ ಆಗೋದಲ್ವ ಕಲರಿಂದಾಗಿ. ಹಾಗೆಯೇ ಈ ಬ್ರಾಹ್ಮಿ ಚಟ್ನಿಯನ್ನು ನಾವು ಮಾಡಿದಾಗ ಅದಕ್ಕೆ ಸಹ ಅದೇ ರೀತಿಯ ಕಲರ್, ಅದೇ ರೀತಿಯಾದಂತಹ ಟೇಸ್ಟ್ ಮತ್ತು ಅದೇ ರೀತಿಯಾದಂತಹ ಟೆಕ್ಸ್ಚರ್ ಕೂಡ ಬರ್ತದೆ ಅನ್ನೋದನ್ನು ನಾನು ಕಂಡುಕೊಂಡಿದ್ದೇನೆ. ಹಾಗಾಗಿ ಇವತ್ತು ಅದನ್ನು ಮಾಡಿ ನಾವು ಮಕ್ಕಳಿಗೆ ಉಂಟಲ್ಲ ಪ್ರೆಸೆಂಟ್ ಮಾಡುವಾಗ ಅವರಿಗೆ ಎಷ್ಟು ಖುಷಿ ಆಗ್ತದೆ ಗೊತ್ತುಂಟಾ. ಟೊಮೆಟೊ ಬಾತ್ ಕೂಡ ಹಾಗೆ, ಅದನ್ನೊಂದು ನಾನು ಸ್ಪೆಷಲ್ ರೀತಿಯಲ್ಲಿ ಇಲ್ಲಿ ಮಾಡ್ತಾ ಇದ್ದೇನೆ. ಅದು ಹೇಗೆ ಅಂತ ನೋಡುವ ಬನ್ನಿ. ಟೊಮೆಟೊ ಬಾತ್ ಮಾಡಲಿಕ್ಕೆ ನಾವು ಫಸ್ಟಿಗೆ ಟೊಮೆಟೊ, ಶುಂಠಿ, ನೀರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸು ಬೇಕು ಅಂತ ಇದ್ದರೆ ಮತ್ತು ಕೆಂಪು ಮೆಣಸು ಇಷ್ಟನ್ನು ಹಸಿಯಾಗಿ ನಾವು ಕೊತ್ತಂಬರಿ ಸೊಪ್ಪಿನೊಟ್ಟಿಗೆ ಕರಿದು ಸೈಡಲ್ಲಿ ತೆಗೆದಿಡಬೇಕು. ಅದರದ್ದು ಅರ್ಧದಷ್ಟನ್ನು ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಆಗ ಉಂಟಲ್ಲ ಅದರದ್ದು ನಮಗೆ ಹಸಿ ಹಸಿ ಹೋಗ್ತದೆ. ಅಂದರೆ ಟೊಮೆಟೊ ಜಾಸ್ತಿ ಬಾಯಿಗೆ ಸಿಗುವುದಿಲ್ಲ ನಮಗೆ, ಜಾಸ್ತಿ ಬಾಯಿಗೆ ಸಿಕ್ಕಿದರೆ ಸಹ ಕೆಲವು ಮಕ್ಕಳಿಗೆ ಇಷ್ಟ ಆಗೋದಿಲ್ಲ ಅಲ್ಲ. ಹಾಗೆ ಮತ್ತೆ ಅದು ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ನಾವು ಅರಶಿನ, ಗರಂ ಮಸಾಲೆ, ಖಾರ ಇಷ್ಟಪಡುವವರಿಗೆ ಸ್ವಲ್ಪ ಮೆಣಸಿನ ಹುಡಿ ಸಹ ಹಾಕಿಕೊಳ್ಬೋದು. ಹಾಗೆಯೇ ಮತ್ತೆ ಅದು ಸ್ವಲ್ಪ ಒಳ್ಳೆ ಕಲರ್ ಸಹ ನಮಗೆ ಕೊಡ್ತದೆ ಮೆಣಸಿನ ಹುಡಿ ಹಾಕಿದರೆ. ಅದರ ನಂತರ ನಾವು ಕರೆದಿಟ್ಟಂತಹ ಮಿಕ್ಸ್ಚರನ್ನು ಇದಕ್ಕೆ ಸೇರಿಸಿ, ನಮಗೆ ಎಣ್ಣೆ ಅಥವಾ ತುಪ್ಪ ಬೇಕಿದ್ರೆ ಸ್ವಲ್ಪ ಈ ಹೊತ್ತಿನಲ್ಲಿ ಹಾಕಿ ಸರಿಯಾಗಿ ಫ್ರೈ ಮಾಡಿಟ್ಕೊಳ್ಬೇಕು. ಅದರ ನಂತರ ನಾನು ನೋಡಿ ಆಲ್ರೆಡಿ ಬಾಸ್ಮತಿ ರೈಸನ್ನು ಒಂದು 10 ನಿಮಿಷಗಳ ಕಾಲ ಸೋಕ್ ಮಾಡಿ 10 ನಿಮಿಷಗಳ ಕಾಲ ಬೇಯಿಸಿ ಅದನ್ನು ಹಾಗೆಯೇ ಬಿಟ್ಟಿದ್ದೇನೆ. ಅಂದರೆ ನೀರು ಎಲ್ಲ ಬಗ್ಗಿಸಲಿಲ್ಲ, ಅದು ಅಲ್ಲಿಗೆ ಸ್ವಲ್ಪ ಅಂದರೆ ಅರ್ಧ ಬೇಯುವಾಗಲೇ ನಾವು ಆಫ್ ಮಾಡಬೇಕಲ್ಲ, ಆ ಥರ ಮಾಡಿದ್ದೇನೆ. ಇದನ್ನು ನಾವು ಮಿಕ್ಸ್ ಮಾಡುವಾಗ ಆದಷ್ಟು ಹುಡಿಯಾಗದ ಹಾಗೆ ನಾವು ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಅದಕ್ಕೆ ಮೇಲಿನಿಂದ ಸ್ವಲ್ಪ ನಾವು ತುಪ್ಪವನ್ನು ಹಾಕಿ ಕೊತ್ತಂಬರಿ ಸೊಪ್ಪಿನಿಂದ ಡೆಕೋರೇಟ್ ಮಾಡಿ ಮಕ್ಕಳ ಮುಂದೆ ಇಟ್ಟರೆ ಉಂಟಲ್ಲ, ಮಕ್ಕಳು ಯಾವ ಹೋಟೆಲ್ಗೆ ಸಹ ಬೇಡ, ನಾಳೆ ಎಂತ ಈ ರೀತಿಯ ಡಿಶ್ ಮಾಡ್ತೀಯಾ ಅಂತ ಕೇಳ್ತಾರೆ ನೋಡಿ. ಇದು ನಾನು ನನ್ನ ಮಗಳ ಮೇಲೆ ಮಾಡಿದಂತಹ ಒಂದು ಪ್ರಯೋಗ ಆಯಿತಾ. ಅವಳಿಗೆ ಮಾತ್ರ ಅಲ್ಲ, ಇವನ್ ನಮಗೆ ಸಹ ಹಾಗೆ ಹೊರಗೆ ಹೋಗಿ ಏನಾದರೂ ತಿನ್ನುವ ಅಂತೆಲ್ಲ ಆಗ್ತದೆ. ಬಟ್ ಅಲ್ಲಿಂದ ತಿಂದ ಮೇಲೆ ಹೊಟ್ಟೆ ಎಲ್ಲ ಭಾರ ಭಾರ ಆಗಿ ನಮಗೆ ಒಂಥರ ಬೇಸರ ಆಗ್ತದೆ, ಶೇ ಯಾಕೆ ತಿಂದೆವಪ್ಪ ಅಂತ ಆಗ್ತದೆ. ಸೊ ಮನೆಯಲ್ಲೇ ನಾವು ಈ ಥರ ಮಾಡಿ ತಿನ್ನುವಾಗ ಉಂಟ ನಮಗೆ ಆ ಥರದ ಎಂಥ ಫೀಲ್ ಕೂಡ ಆಗೋದಿಲ್ಲ. ಅದು ಆಶ್ಚರ್ಯ ಅಲ್ವಾ. ನೋಡಿ ಎಷ್ಟು ಚಂದದ ಕಲರ್ ಬಂದಿದೆ ನೋಡಿ ನನ್ನ ದಹಿ ಚಟ್ನಿ ನೋಡಿ. ಅದಕ್ಕೆ ಮೇಲಿನಿಂದ ನಾನು ಮೊನ್ನೆ ಜೀರಾ ಸೋಡಾ ಮಾಡಲಿಕ್ಕೆ ಮಾಡಿದ್ದೆಲ್ಲ, ಅದನ್ನು ಮಿಕ್ಸ್ ಮಾಡ್ಬೋದು ಪೌಡರ್, ಮತ್ತು ಸ್ವಲ್ಪ ಮೆಣಸಿನ ಹುಡಿ ಸಹ ಮಿಕ್ಸ್ ಮಾಡ್ಬೋದು ಬೇಕಿದ್ರೆ. ಮತ್ತು ಗಟ್ಟಿ ಮೊಸರಿದ್ದರೆ ಗಟ್ಟಿ ಮೊಸರನ್ನು ಹಾಕಿಯೇ ಇದನ್ನು ಮಾಡಿಕೊಳ್ಬೋದು ಆಯಿತಾ. ನಾನಿಲ್ಲಿ ಸ್ವಲ್ಪ ನೀರು ಮೊಸರು ಮಾಡಿದೆ, ಯಾಕೆಂದರೆ ಮೊಸರು ಕಡಿಮೆ ಇತ್ತು ನನ್ನ ಹತ್ರ. ಹಾಗೆಲ್ಲ ಆಗಿ ಈಗ ನಮ್ಮ breakfast ರೆಡಿ ಆಯಿತು. ಈಗ ನಾವು ಹೊರಗಡೆ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಬಾಕಿ ಇತ್ತು, ಅದನ್ನೆಲ್ಲ ಫಿನಿಶ್ ಮಾಡ್ಕೊಳ್ತಾ ಇದ್ದೇವೆ ಬೆಳಿಗ್ಗೆದು. ಹಾಗೆ ಈ ಒಂದು ವಿಚಾರ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನಗೆ ಕಾಮೆಂಟಲ್ಲಿ ತಿಳಿಸಿ ಆಯಿತಾ, ಪ್ಲೀಸ್.
ರಾಜಾರಾಣಿ ಅಂತ ಇವರಿಗೆ ಹೆಸರಿಡುವನ ಅಂತ ನೋಡಿ. ಸೊ ಇವತ್ತಿನ tomato rice ತುಂಬ ಸಮಯ ಆಯ್ತು. ನಾನು ಮೋಸ್ಟ್ಲಿ ವಿಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಮಾಡಲೇ ಇಲ್ಲ ಕಾಣ್ತದೆ. ಹೇಗುಂಟು ನೋಡುವ ಟೇಸ್ಟ್.
ಕ್ಯಾಪ್ಸಿಕಮ್ ಹಾಕ್ತಿದ್ರೆ ಇನ್ನೂ ಸಹ ಒಳ್ಳೆ ಆಗ್ತಿತ್ತು ಅಂತ ಅನಿಸ್ತದೆ. ಕ್ಯಾಪ್ಸಿಕಮ್ ಹಾಕಬೇಕು. ನಾ ಜವಾಬ್. ಇವತ್ತಿನ ಈ ವಿಡಿಯೋದ ಕಂಟೆಂಟ್ ಉಂಟಲ್ಲ, ನಾನು ಮಕ್ಕಳಿಗೋಸ್ಕರವೇ ಸ್ಪೆಷಲ್ಲಾಗಿ ನಾನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಇದು ಸ್ಯಾಟರ್ಡೇ ಬೆಳಿಗ್ಗೆ ನಾನು ಅಪ್ಲೋಡ್ ಮಾಡ್ತೇನಲ್ಲ, ಸೊ ಈ ವಿಡಿಯೋವನ್ನು ಮಕ್ಕಳಿಗೆ ದಯವಿಟ್ಟು ನೀವು ತೋರಿಸಿ ಆಯಿತಾ. ನನಗೆ ತುಂಬ ದಿವಸದಿಂದ ಒಂದು ಆಸೆ ಇತ್ತು, ನಮಗೆ ಇಲ್ಲಿ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಎಲ್ಲ ಇದು ಪುನಃ ಪ್ರತಿಷ್ಠೆ ಎಲ್ಲ ಆಯ್ತಲ್ಲ, ಸೊ ಆ ಸಂದರ್ಭದಲ್ಲಿಯೇ ನನಗೆ ರಾಮದೇವರ ಹುಟ್ಟಿನ ಬಗ್ಗೆ ಒಂದು ವಿಷಯ ಮಾತಾಡುವ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಟೈಮ್ ನನಗೆ ಕೂಡಿ ಬರಲಿಲ್ಲ. ಸೊ ಆ ವಿಷಯವಾಗಿ ಮಕ್ಕಳಿಗೆ ಒಂದು ಚಂದದ ಕತೆ ಹೇಳುವ ಅಂತ ಇದ್ದೇನೆ. ಹಾಗೆ ರಾಮದೇವರು ಹೇಗೆ ಹುಟ್ಟಿದ್ರು, ರಾಮದೇವರ ಹುಟ್ಟಿಗೆ ಏನು ಕಾರಣ ಅಂತ ಹೇಳಿ ಇವತ್ತಿನ ಕತೆ ನೋಡುವ. ನಾವೆಲ್ಲ ಎಲ್ಲರಿಗೆ ಈಗ ರಾಮದೇವರ ಪವರ್ ಏನು ಅಂತ ಗೊತ್ತಾಗಿದೆ ಅಲ್ವಾ. ಶ್ರೀರಾಮ ದೇವರು ಅಂದರೆ ಯಾರು, ನಾವೆಲ್ಲ ಸಹ ಶ್ರೀರಾಮ ದೇವರನ್ನು ಆದರ್ಶ ಪುರುಷ ಅಂತವೇ ಹೇಳುದು. ಅಂದರೆ ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಕಷ್ಟ ಬಂದಾಗ ಅವ ಮನುಷ್ಯ ಅಂದರೆ ಅವ ರಾಜನೇ ಆಗಿರಲಿ ಅಥವಾ ಒಬ್ಬ ಸಾಮಾನ್ಯ ಪ್ರಜೆಯೇ ಆಗಿರಲಿ, ಅದನ್ನು ಯಾವ ರೀತಿಯಲ್ಲಿ ಅವನು ಫೇಸ್ ಮಾಡಬೇಕು ಎಂಬುದಕ್ಕೆ ರಾಮದೇವರು ಆದರ್ಶ. ಹಾಗಾಗಿ ಈ ರಾಮದೇವರ ಹುಟ್ಟು ನಮ್ಮ ಈ ಭಾರತ ದೇಶದಲ್ಲಿ ಹೇಗಾಯಿತು ಎಂಬ ಬಗ್ಗೆ ನಾವು ನೋಡುವ ಇವತ್ತು. ನಮ್ಮ ಭಾರತ ದೇಶವನ್ನು ಬಹಳ ಹಿಂದೆ ಸೂರ್ಯವಂಶದ ರಾಜನಾದ ದಶರಥ ಚಕ್ರವರ್ತಿ ಆಳ್ತಾ ಇದ್ರು. ಇವರಿಗೆ ಮೂರು ಜನ ಪತ್ನಿಯರು, ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ ಅಂತ ಹೇಳಿ. ಇವರಿಗೆ ದಶರಥ ಮಹಾರಾಜರು ಹಾಗೂ ಈ ಮೂರು ಪತ್ನಿಯರಿಗೆ ಕೂಡ ಎಷ್ಟು ಸಮಯ ಆದರೆ ಸಹ ಮಕ್ಕಳೇ ಆಗಿರುವುದಿಲ್ಲ. ಹಾಗಾಗಿ ಏನಪ್ಪ ಮಾಡೋದು, ಹೀಗೆ ಆದರೆ ಮುಂದೆ ನಮ್ಮ ಈ ರಾಜ್ಯವನ್ನು ಯಾರು ನೋಡಿಕೊಳ್ಳುವುದು, ನಮ್ಮ ದೇಶವನ್ನು ಯಾರು ನೋಡಿಕೊಳ್ಳುವುದು, ಯಾರು ನಮ್ಮ ದೇಶಕ್ಕೆ ಗತಿ ಅಂತ ಹೇಳಿ ಬಹಳ ಚಿಂತೆಗೆ ಒಳಗಾಗ್ತಾರೆ. ಬಹಳ ಒಂದು ಆತಂಕದಲ್ಲಿರ್ತಾರೆ, ಇನ್ನು ಏನಪ್ಪ ಮಾಡೋದು, ದಶರಥ ಚಕ್ರವರ್ತಿಗೆ ಮಕ್ಕಳೇ ಇಲ್ಲ, ಮುಂದೆ ಯಾರು ಈ ಪ್ರಜೆಗಳೆಲ್ಲ ಬಹಳ ಒಂದು ಚಿಂತೆಗೆ ಒಳಗಾಗ್ತಾರೆ. ಆ ಸಂದರ್ಭದಲ್ಲಿ ವಶಿಷ್ಠ ಮಹಾಮುನಿಗಳು ಇವರಿಗೆ ಒಂದು ಉಪದೇಶವನ್ನು ನೀಡ್ತಾರೆ. ಎಂತ ಹೇಳಿದರೆ, ನೀವು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಬೇಕು. ಹಾಗಾಗಿ ಈ ಪುತ್ರಕಾಮೇಷ್ಟಿ ಎಂಬಂತಹ ಯಾಗವು ಋಷ್ಯಶೃಂಗ ಋಷಿಗಳ ನೇತೃತ್ವದಲ್ಲಿ ನಡೀತದೆ. ಯಾಗ ಎಲ್ಲ ಬಹಳ ಸಾಂಗವಾಗಿ ನಡೀತಾ ಇರ್ತದೆ. ಆಗ ಮತ್ತೊಂದು ಕಡೆಯಿಂದ ರಾವಣ ಎಂಬಂತಹ ಒಬ್ಬ ರಾಕ್ಷಸನ ಉಪಟಳ ಈ ಋಷಿಗಳಿಗೆಲ್ಲ ತಡೀಲಿಕ್ಕೆ ಆಗುದಿಲ್ಲ, ದೇವತೆಗಳಿಗೆಲ್ಲ ತಡೀಲಿಕ್ಕೆ ಆಗುದಿಲ್ಲ, ಸಿಕ್ಕಾಪಟ್ಟೆ ಇವರಿಗೆಲ್ಲ ತೊಂದರೆ ಕೊಡ್ತಾ ಇರ್ತಾನೆ. ಆಗ ಏನು ಮಾಡ್ತಾರೆ, ಈ ದೇವಾದಿ ದೇವತೆಗಳೆಲ್ಲ ಬ್ರಹ್ಮನನ್ನು ಮುಂದಿಟ್ಟುಕೊಂಡು ಮಹಾವಿಷ್ಣುವಿನ ಬಳಿಗೆ ಹೋಗಿ ತಮ್ಮ ಕಷ್ಟವನ್ನು ಹೇಳಿಕೊಳ್ತಾರೆ. ಭಗವಂತ, ನಮಗೆ ಹೀಗೆ ಹೀಗೆ ಬಹಳ ತೊಂದರೆ ಆಗ್ತಾ ಉಂಟು, ರಾವಣ ಎಂಬಂತಹ ರಾಕ್ಷಸ ನಮಗೆ ಋಷಿಗಳು ಎಲ್ಲ ಹೇಳ್ತಾರೆ ನಮಗೆ ಯಜ್ಞ ಯಾಗಾದಿಗಳನ್ನು ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಾರೆ, ದೇವತೆಗಳು ಹೇಳ್ತಾರೆ ನಮಗೆ ದಿನನಿತ್ಯದ ಕಾರ್ಯಗಳನ್ನು, ನಮ್ಮ ಕರ್ತವ್ಯಗಳನ್ನು ಪಾಲಿಸಲಿಕ್ಕೆ ಇವನು ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಶ್ರೀ ಮಹಾವಿಷ್ಣು ದೇವರು ಇವರಿಗೆ ಹೇಳ್ತಾರೆ, ನೀವೇನು ಇದರ ಬಗ್ಗೆ ಯೋಚನೆ ಮಾಡಬೇಡಿ, ನಾನು ದಶರಥ ಚಕ್ರವರ್ತಿಯ ಮಗನಾಗಿ ಹುಟ್ಟಿ ಬಂದು ಈ ರಾವಣನ ಅಂತ್ಯಕ್ಕೆ ಕಾರಣನಾಗ್ತೇನೆ, ಇವನ ಸಂಹಾರವನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾರೆ. ಹೀಗೆ ಪುತ್ರಕಾಮೇಷ್ಟಿ ಯಾಗವಲ್ಲಿ ನಡೀತಾ ಇರ್ತದೆ. ಈ ಪುತ್ರಕಾಮೇಷ್ಟಿ ಯಾಗದ ಯಜ್ಞಕುಂಡದಿಂದ ಎದ್ದು ಬಂದಂತಹ ಯಜ್ಞೇಶ್ವರನು ಒಂದು ಬಟ್ಟಲಲ್ಲಿ ಪಾಯಸವನ್ನು ತೆಗೆದು ದಶರಥ ಮಹಾರಾಜನಿಗೆ ನೀಡ್ತಾನೆ. ನೀಡಿ ಹೇಳ್ತಾನೆ, ಈ ಪಾಯಸವನ್ನು ನಿನ್ನ ಪತ್ನಿಯರಿಗೆಲ್ಲ ಹಂಚು, ಇದರಿಂದಾಗಿ ಅವರು ಗರ್ಭವತಿಯರಾಗಿ ಒಳ್ಳೆಯ ಸಂತಾನ ನಿನಗೆ ಪ್ರಾಪ್ತಿಯಾಗ್ತದೆ ಅಂತ ಹೇಳಿ. ಹೀಗೆ ಈ ಪಾಯಸದ ಸೇವನೆಯಿಂದ ಕೌಸಲ್ಯಾದೇವಿಯಲ್ಲಿ ಶ್ರೀರಾಮಚಂದ್ರ ದೇವರು, ಹಾಗೆಯೇ ಕೈಕೇಯಿಯಲ್ಲಿ ಭರತನು, ಸುಮಿತ್ರೆಯಲ್ಲಿ ಲಕ್ಷ್ಮಣ ಶತ್ರುಘ್ನನು ಹುಟ್ಟಿ ಬರ್ತಾರೆ. ಲಕ್ಷ್ಮಣ ಮತ್ತು ಶತ್ರುಘ್ನ ಅವಳಿ ಜವಳಿ, ಗೊತ್ತುಂಟಾ? ಭರತ ಶತ್ರುಘ್ನ ಅಲ್ಲ, ಭರತ ಕೈಕೇಯಿಗೆ ಒಬ್ಬನೇ ಮಗ, ಲಕ್ಷ್ಮಣ ಮತ್ತು ಶತ್ರುಘ್ನ ಅವಳಿ ಜವಳಿ, ಅವರು ಟ್ವಿನ್ಸ್. ಹಾಗೆ ಕೌಸಲ್ಯೆಯ ಮಗ ಶ್ರೀರಾಮಚಂದ್ರ, ಕೈಕೇಯಿಯ ಮಗ ಭರತ, ಲಕ್ಷ್ಮಣ ಮತ್ತು ಶತ್ರುಘ್ನ ಸುಮಿತ್ರೆಯ ಮಕ್ಕಳು. ಈ ರೀತಿಯಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಜನನವಾಗ್ತದೆ. ಪುತ್ರಕಾಮೇಷ್ಟಿ ಯಾಗದಲ್ಲಿ ಬಂದ ಯಜ್ಞೇಶ್ವರನು ನೀಡಿದಂತಹ ಕ್ಷೀರಾನ್ನ ಪಾಯಸ ಅಂತವೇ ಹೇಳುದು. ಅಂದರೆ ಅದರ ಹಿಂದೆ ಉಂಟಲ್ಲ ತುಂಬ ಕತೆ ಉಂಟು. ಋಷ್ಯಶೃಂಗ ಮಹರ್ಷಿಗಳು ಯಾರು, ಅದು ಯಾವ ರೀತಿಯಲ್ಲಿ ಅಲ್ಲಿ ಆ ಪಾಯಸವನ್ನು ತಯಾರಾಗಿರ್ತದೆ, ಇಂಥದ್ದೆಲ್ಲ ತುಂಬ ವಿಷಯಗಳುಂಟು. ಅದನ್ನು ತುಂಬ ಹೇಳಲಿಕ್ಕೆ ಹೋದರೆ ತುಂಬ ಆಗ್ತದೆ ಅದೆಲ್ಲ. ಸೊ ಇದಿಷ್ಟರಿಂದ ನಿಮಗೆ ಮಕ್ಕಳಿಗೆ, ಇದನ್ನು ಕೇಳಿದ ಮಕ್ಕಳಿಗೆಲ್ಲ ಖುಷಿಯಾಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಹಾಗೆಯೇ ಶ್ರೀರಾಮದೇವರ ಕಥನ, ಹುಟ್ಟಿನ ಕಥನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೇನೆ. ಇನ್ನೂ ಸಹ ಬೇಕು ಅಂತ ಇದ್ದರೆ ನೀವು ದಯವಿಟ್ಟು ನನಗೆ ಹೇಳಿ. ಇಂತಹ ಕೆಲವು ಪುರಾಣ ಕಥೆಗಳು ಮಕ್ಕಳಿಗೆ ಇಷ್ಟವಾಗುವುದನ್ನು ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care. Bye bye. Good night. Stay happy, healthy and fit. Jai Shri Ram.